ಇಂದು ಕೃಷ್ಣಕುಮಾರ್ ಅವರ ಗದ್ದೆಯ ನಾಟಿ. ಸುಮಾರು 60 ಜನ ಅಲ್ಲಿದ್ದಾರೆ. ಅದರಲ್ಲಿ 40-42 ಜನ ಮಹಿಳೆಯರು ನಾಟಿ ನೆಡುವ ಸಂಭ್ರಮದಲ್ಲಿ ಇದ್ದಾರೆ. ಹಾಡು, ಹಸೆ, ಕತೆ ಎಲ್ಲವೂ ಸಹ ಈ ಒಂದು ನಾಟಿ ಮಾಡುವ ಸಂಭ್ರಮದಲ್ಲಿ ಹೊರಬರುವ ವಿಷಯಗಳು. ಜೊತೆಗೆ ಇನ್ನೂ 10 ಮಂದಿ ಅಂಚು ಕಡಿಯುವವರು, ಟಿಲ್ಲರ್ ಹೂಟಿ ಮಾಡುವವರು ಹಾಗೂ ಅವುಗಳೆಲ್ಲದರ ನಡುವೆ ಹತ್ತಾರು ಕೊಕ್ಕರೆಗಳು ನಾಟಿ ಮಾಡಲು ರೆಡಿಯಾಗಿರುವ, ಸಿದ್ಧವಾಗಿರುವ ಗದ್ದೆಯಲ್ಲಿ ಹುಳ ಹುಪ್ಪಟೆಗಳನ್ನು ಹೆಕ್ಕುತ್ತಿದ್ದವು. ಮೇಲುಗಡೆ ಜೋಗಿಗುಡ್ಡ, ಅದರ ಕೆಳಗಡೆ ನುಣುಗೋಡು ಕೋಡಿ. ಆ ನುಣುಗೋಡು ಕೋಡಿಯಲ್ಲಿ ಈಗಾಗಲೇ 3-4 ಎಕರೆ ಅಡಿಕೆ ತೋಟವಿದೆ. ಹಾಗೆಯೇ 6 ಎಕರೆಯಷ್ಟು ಪ್ರದೇಶ ಇಂದೂ ಸಹ ಅಡಿಕೆ ತೋಟವಾಗದೆ ಗದ್ದೆಯಾಗಿದೆ. ಗದ್ದೆಗಳು ಇನ್ನೆರಡು ದಿನಗಳಲ್ಲಿ ನಳನಳಿಸುವ ವಾತಾವರಣವೊಂದು ಇರುತ್ತದೆ. ಎಲ್ಲೆಲ್ಲೂ ಹಸುರಿನ ಮಧ್ಯೆ ಇರುವ ನುಣುಗೋಡು ಕೋಡಿ ನೋಡಲು ಬಹು ಅಂದ, ನೋಡಲು ಬಹು ಚಂದ.
ನಟ್ಟಿ ಇವತ್ತಾ?
ಹಾ ಹಾ, ಇವತ್ತು. ನಿನ್ನೆ ಸಸಿ, ಇವತ್ತು ನಟಿ.
ಅಲ್ಲ, ಎಷ್ಟು ಎಲ್ಲ ಕವರ್ ಮಾಡ್ತಾರೆ?
ಹಾ.
ಆಯ್ತು. ಎಷ್ಟು ವರ್ಷದಿಂದ ನಟ್ಟಿ ಮಾಡ್ತಿದ್ದೀರಿ?
ನಟಿ ಮಾಡ್ತಾ ಸುಮಾರು ಒಂದು 50 ವರ್ಷ ಆಯ್ತು.
50 ವರ್ಷ?
ಹಾ.
ಹಾ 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 ಅಲ್ಲಿ ಆ ಕೋಡಿ ಇತ್ತಲ್ಲ ಅವಾಗ?
ಅವಾಗ್ಲಿಂದ 50ರಿಂದ 60 ವರ್ಷ ಜಾಸ್ತಿನೇ ಆಗಿದೆ ಬಿಟ್ರು ಕಡಿಮೆ ಆಗಿದೆ. ಹಾ.
ಹಾ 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 ನಿಮ್ಗೆ ಎಷ್ಟು ದಿನದಲ್ಲಿ ನಟ್ಟಿ ಪೂರೈಸ್ತಾರೆ ಇವರು?
ಇವ್ರ ನಟ್ಟಿ ಈಗ ಎರಡೇ ದಿನ, ಜನ ಜಾಸ್ತಿ ಆದ್ರೆ. ಅಲ್ಲ, ಆ ಕಡೆಯಿಂದ ಸುಮಾರು ಒಂದು 15-20 ದಿನ ಆಗ್ತಿತ್ತು.
ಹೌದಾ?
ಹಾ, 15-20 ದಿನದಿಂದ ನಟ್ಟಿ ಮಾಡೋದು.
ನಿಮ್ಮ ಹೆಸರು?
ಜಯಲಕ್ಷ್ಮಿ.
ಜಯಲಕ್ಷ್ಮಿ. ಇವತ್ತು ಎಷ್ಟು ಜನ ಇದ್ದೀರಾ?
ಇವತ್ತೊಂದು 25-30 ಜನ ಅದಾರ ಅಂತ.
ಹೌದಾ? ಈಗ ಊಟ ಉಂಟಾ?
ಹಾ.
ಎಂತ ಊಟ?
ಎಂತ ಊಟ ನೋಡ್ಬೇಕು, ಈಗ ಊಟ ಬರ್ಬೇಕು.
ಬರಲ್ಲ ಇನ್ನು? ಎಲ್ಲಿಂದ ಬರೋದು?
ಸೊಗರ ಮನೆಯಿಂದ.
ಅಲ್ಲಿಂದ ಬರುತ್ತೆ ಎಷ್ಟೊತ್ತಿಗೆ? 1:30 ನಮ್ಗೆ ಬರಕ್ಕೆ ಹೇಳಿ.
ಹಾ, ಬನ್ನಿ, ಇರಿ ಇರಿ, ಬರ್ತದೆ.
ನಾನು ಅದಕ್ಕೆ ಕರೆಕ್ಟ್ ಟೈಮಿಗೆ ಬರೋಣ ಅಂತ ನೋಡಿದ್ರೆ ಬೇಗ ಬನ್ನಿ.
ಇರ್ಲಿ, ತೊಂದ್ರೆ ಇಲ್ಲ.
ತೊಂದ್ರೆ ಇಲ್ಲ?
ಹಾ.
ಸರಿ ಸರಿ.
ಒಂದು ಕಾಲದಲ್ಲಿ ಕೃಷ್ಣಕುಮಾರ್ ಅವರ ನುಣಗೋಡು ಕೋಡಿಯ ಗದ್ದೆ ನಾಟಿಯ ಸಂದರ್ಭದಲ್ಲಿ ಎರಡು ಜೊತೆ ಬೃಹದಾಕಾರ ಆಕಾರದ ಎತ್ತುಗಳಿರುತ್ತಿದ್ದವು. ಈಗ ಈ ಬೃಹದಾಕಾರದ ಎತ್ತುಗಳು ಇಲ್ಲ. ಏಕೆಂದರೆ ಅವುಗಳಿಗೆ ವಯಸ್ಸಾಗಿತ್ತು. ವಯಸ್ಸಾದ 4 ಎತ್ತುಗಳು ಸಹ ಇವರ ಕೊಟ್ಟಿಗೆಯಲ್ಲೇ ಪ್ರಾಣ ಬಿಟ್ಟಿದ್ದನ್ನ ಅವರು ಅತ್ಯಂತ ದುಃಖದಿಂದ ಹೇಳುತ್ತಾರೆ.
ಇವತ್ತು ಹಂಚ್ ಕಡಿಯಕ್ಕೆ ಎಷ್ಟು ಜನ ಬರ್ತಾರೆ ಪರಮೇಶ್ವರಣ್ಣ
ಇಲ್ಲಿಗೆ
ಆದರೆ ಈಗ ಅವುಗಳ
ಇಲ್ಲಿಗೆ?
ಹಂಚ್ ಕಡಿಯಕ್ಕೆ 8, 10, 12 ಜನ ಆಗಿತ್ತು.
ಬದಲಿಗೆ ಬಂದಿವೆ ಎರಡು ಟಿಲ್ಲರುಗಳು.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಈ ಟಿಲ್ಲರುಗಳ ಸದ್ದು ಕೃಷ್ಣಕುಮಾರ್ ಅವರ
ಸುಮಾರು ಒಂದು 10 ವರ್ಷ ಆತೇನು.
ನೀನು ಹಂಚ್ ಕಡಿತೀರಾ?
ನಾಟಿಯನ್ನ ಇಡೀ ಹರಳಿಮಠ ಊರಿಗೆ
ಹ್ಞೂ ಹ್ಞೂ.
ಮೊದಲು ಆ ಕೋಡಿ ಎಲ್ಲ ಮಾಡ್ತಿದ್ರಲ್ಲ ಅವಾಗ?
ಸಾರುತ್ತಾ ಇರುತ್ತವೆ. ಒಂದು ದಿನ ಸಸಿ, ಒಂದು ದಿನ ನಾಟಿ ಎಂಬ
ಅವಾಗಲಿಂದ ಬರ್ತಿದ್ವಿ.
ಹೌದಾ?
ಹಾಂ, ಅವಾಗಲಿಂದ ಬರ್ತಿದ್ವಿ.
ಈ ಒಟ್ಟು ನಟ್ಟಿ ನಡಕ್ಕೆ ಎಷ್ಟು ದಿನ ತಗತ್ತೀರಿ ನೀವು
ಕೃಷ್ಣಕುಮಾರ್ ಅವರ ಗದ್ದೆಯಲ್ಲಿ ಯಾವುದೇ
ಎಲ್ಲಿ?
ಇಲ್ಲಿ ನಟ್ಟಿ ನಡಕ್ಕೆ?
ಬೇರೆ ತರಹದ ಯೋಚನೆಗಳಿಲ್ಲ.
ಅಲ್ಲಂತೂ ಇಲ್ಲಲ್ಲ. ಇಲ್ಲಿ ಒಂದಿನ ನಟ್ಟಿ, ಒಂದಿನ ಸಸಿ.
ಇಡೀ ಜನ ಸಮೂಹವೇ
ಒಂದಿನ ನಟ್ಟಿ ಒಂದಿನ
ಹಾಂ, ಒಂದಿನ ಸಸಿ, ಒಂದಿನ ನಟ್ಟಿ.
ಅದರ ಜೊತೆ ತಲ್ಲೀನವಾಗಿರುತ್ತದೆ.
ಇವತ್ತು
ಟಿಲ್ಲರು ಹೂಟಿ ಮಾಡುವಾಗ
ಇವತ್ತು ನಟ್ಟಿ.
ಆ ಕೋಡಿ 30 ಎಕರೆ ಮಾಡ್ತಾ ಇದ್ರಲ್ಲ?
ಒಂದೇ ವ್ಯತ್ಯಾಸವೆಂದರೆ ನೊಳ್ಳಿ
ಅವಾಗ ಸಾಮಾನ್ಯ ದ್ವಾರಗಟ್ಟಲೆ ಆಗ್ತಿತ್ತು.
ಹಾ ಹಾ,
ಹೊಡೆಯುತ್ತಿದ್ದ ಸಂದರ್ಭದಲ್ಲಿ
ಹಾಂ ಹಾಂ.
ಹೌದಾ?
ಏಡಿಗಳಿರುತ್ತಿದ್ದವು, ಮೀನುಗಳು ಸಿಗುತ್ತಿದ್ದವು, ಹಾಗೆ ತೊಳ್ಳೆ ಮೀನುಗಳು, ಮುರುಗುಂಡುಗಳು ಸಹ ದೊರೆಯುತ್ತಿದ್ದವು. ಆದರೆ ಈಗ ಹಾಗಿಲ್ಲ. ಟಿಲ್ಲರಿನ ಸದ್ದಿಗೆ ಅವುಗಳು ಎಲ್ಲೋ ಮರೆಯಾಗಿವೆ ಎಂದು ತಿಳಿಯುವುದು ಬೇಡ. ಎಲ್ಲೆಲ್ಲೋ ನಾವು ಹಾಕುತ್ತಿರುವ ಟಿಮೆಟ್ಗಳಿರಬಹುದು ಅಥವಾ ನಾವು ಹಾಕುತ್ತಿರುವ ಔಷಧಿ ಇರಬಹುದು, ಅವುಗಳೆಲ್ಲ ಮೀನಿನ ಸಂತತಿಯನ್ನ ಅರಸಿವೆ ಅನ್ನುವಂಥದ್ದು ಇವತ್ತು ಕಂಡ ದೃಶ್ಯ. ಆದರೆ ಕೃಷ್ಣಕುಮಾರ್ ಅವರ ಗದ್ದೆಯ ಆಯಕಟ್ಟು, ಗದ್ದೆಯ ನಾಲ್ಕು ಬದಿಯಲ್ಲಿ ಇರುವ ಕಾಲುವೆಗಳು ಇವರ ಮುಂದಾಲೋಚನೆಯನ್ನ ಸೂಚಿಸುತ್ತವೆ. ಹಾಗೆ ನೀರು ಬೇಕೆಂದಾಗ ಕಟ್ಟು ಹಾಕಿದರೆ ಸಾಕು, ಗದ್ದೆಯ ತುಂಬ ನೀರು, ನೀರು ಬೇಡವೆಂದಾಗ ಆ ಕಟ್ಟುಗಳನ್ನ ಒಡೆಯುತ್ತಿದ್ದರು. ಇದೇ ನುಣುಗೋಡು ಕೋಡಿಯ ವೈಶಿಷ್ಟ್ಯ, ಇದೇ ನುಣುಗೋಡು ಕೋಡಿಯ ವಾಸ್ತು, ಇದೇ ನುಣುಗೋಡು ಕೋಡಿಯ ಚೌಕಟ್ಟು.
ನೀವು ಇವ್ರ ಜೊತೆ
ಇದೊಂದು ಒಂದು 20 ವರ್ಷ ಆಯ್ತು.
20 ವರ್ಷ.
ಹಾ.
ಮಗ ಏನ್ ಮಾಡ್ತಿದ್ದಾನೆ?
ಮಗ ಬೆಂಗಳೂರಿದ್ದಾನೆ, ಕಂಪ್ನಿನ.
ಬೆಂಗಳೂರು. ಈ ಕೃಷಿ ಕೆಲಸನೇ ಖುಷಿ ಇದೆ.
ಇದೆ. ಹಾ ಹಾ.
ಎಲ್ಲ ರೀತಿಯಿಂದನೂ ಇದು ಗದ್ದೆ ನಡೋದಂದ್ರೆ ಖುಷಿನಾ?
ಹಾ ಹಾ.
ಬಹಳ ಖುಷಿ ಇದೆಯಾ?
ಹಾ.
ಹಾ ಹಾ ಹಾ. ಏನು ಓದಿರೋದು?
ಯಾರು, ನಾನಾ?
ಹಾ, ಓದ್ಲಿಲ್ಲ.
ನಾನು ಓದ್ಲಿಲ್ಲ.
ಹಾ ಹಾ ಹಾ.
ಹಾ.
ಹಾಗಾದ್ರೆ ಇದು ಗದ್ದೆ ನಾಟಿ ಅಂದ್ರೆ ಬಹಳ ಖುಷಿ ಇದೆ.
ಹಾ ಹಾ, ಬರ್ರಿ.
ಕಡವೆಗಳು ಕಡವೆಗಳು. ಕಡವೆಗಳು ಎಂದರೆ ನಿಮಗೆಲ್ಲ ಗೊತ್ತಿರುವ ರೀತಿಯಲ್ಲಿ ಜಿಂಕೆಯ ಜಾತಿಗೆ ಸೇರಿರುವ ಒಂದು ಪ್ರಾಣಿ. ಆದರೆ ಕಡಿವೆ ಎಂಬುದು ಮಲೆನಾಡಿನ ಮಳೆಗಾಲದ ಚಿತ್ರಣವನ್ನು ಇಟ್ಟುಕೊಂಡಂತಹ ಒಂದು ವ್ಯವಸ್ಥೆ.
50 ಜನ ಇದ್ದಾರೆ ಸರ್. ಹಂಚು, ಹೊರೆ, ಸಸಿ ಹೊರೋರು, ಹಂಚು ಕಡೆಯವರು, ಹೆಂಗಸರು ಎಲ್ಲ ಸೇರಿ.
ಪ್ರತಿಯೊಂದು ಗದ್ದೆಗೂ ಎಷ್ಟು ನೀರನ್ನ ಇಡಬೇಕು, ಎಷ್ಟು ನೀರಿನ ಅಗತ್ಯ ಅಥವಾ ಅಗತ್ಯವಿಲ್ಲದ ಸಂದರ್ಭ ಯಾವುದು ಎಂಬುದನ್ನ ಮೊದಲೇ ನಿರ್ಧರಿಸಿ ಪ್ರತಿಯೊಂದು ಗದ್ದೆಯಿಂದ ಗದ್ದೆಗೆ ಹೋಗುವ.
ನಾನು ಬೆಳಿಗ್ಗೆ 6:30. ಸಂಭ್ರಮ. ಅಡಿಕೆ ಕೊಯ್ಲು, ನಟ್ಟಿ ಎಲ್ಲ ಒಂದೇ ಲೆಕ್ಕನೇ.